ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ಧಮ್ಕಿಗೂ ಹೆದರತೆ ಮಳೆಯಲ್ಲೇ ರೈತರ ಹೊಲಗಳಿಗೆ ದಾರಿ ಗುರುತಿಸುವ ಸರ್ವೆ ಕಾರ್ಯ ವೀಕ್ಷಕರೇ ಕೆಲವು ರೈತರ ಧಮಕಿಗೂ ಹಾಗೂ ಮಳೆಗೂ ಲೆಕ್ಕಿಸದೆ ರೈತರ ಜಮೀನುಗಳಿಗೆ ದಾರಿ ಗುರುತಿಸುವಲ್ಲಿ ಸರ್ವೆ ಕಾರ್ಯ ಅಂಕಲಮಡಗು ಗ್ರಾಮದಲ್ಲಿ ನಡೆದಿದೆ ಎಸ್ ತಾಲೂಕಿನ ಮುಂಗನಹಳ್ಳಿ ಎಸ್ ತಾಲೂಕಿನ ಮುಂಗನಹಳ್ಳಿ ಹೋಬಳಿಯ ವ್ಯಾಪ್ತಿಯಲ್ಲಿ ಬರುವ ಅಂಕಾಲಮೊಡುಗು ಗ್ರಾಮದಲ್ಲಿ ಸರ್ವೆ ನಂಬರ್ ತೊಂಬತ್ತೊಂಬತ್ತರಲ್ಲಿನ ಸರ್ಕಾರಿ ಜಮೀನಿನಲ್ಲಿ ರೈತರ ಹೊಲಗಳಿಗೆ ದಾರಿ ಗುರುತಿಸಿಕೊಡಿ ಅಂತ ರೈತರು ಅರ್ಜಿ ಸಲ್ಲಿಸಿದ್ದು ಅದರಂತೆ ಇಂದು ಮುಂಗನಹಳ್ಳಿಯ ಕಂದಾಯ ಇಲಾಖೆ ಅಧಿಕಾರಿಗಳು ಹಾಗೂ ತಾಲೂಕಿನ ಸರ್ವೆ ಇಲಾಖೆಯ ಅಧಿಕಾರಿಗಳು ಮಳೆಯನ್ನು ಸಹ ಲೆಕ್ಕಿಸದೆ ರೈತರ ಜಮೀನುಗಳಿಗೆ ಹೋಗುವ ದಾರಿ ಗುರುತಿಸಿ ಮುಂದಿನ ಪ್ರಸ್ತಾವನೆಗಾಗಿ ತಹಶೀಲ್ದಾರರಿಗೆ ಕಳುಹಿಸಿಕೊಟ್ಟಿದ್ದಾರೆ ಮುಂದಿನ ಪ್ರಸ್ತಾವನೆಗಾಗಿ ತಹಶೀಲ್ದಾರರಿಗೆ ಕಳಿಸಿಕೊಟ್ಟಿರ್ತೇವೆ ಅಂತ ಸರ್ವೆ ಅಧಿಕಾರಿ ಖಾದರ್ ಸಾಬ್ ತಿಳಿಸಿದ್ರು ಈ ವೇಳೆ ಕೆಲವರು ಸರ್ಕಾರಿ ಜಮೀನಿನಲ್ಲಿ ವ್ಯವಸಾಯ ಮಾಡುತ್ತಿರುವ ರೈತರು ನಮ್ಮ ಜಮೀನಿನಲ್ಲಿ ದಾರಿ ಬಿಡೋದಿಲ್ಲವೆಂದು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸಿದ್ರು ಏನೋ ಇದೇ ವೇಳೆ ಬಟ್ಲಹಳ್ಳಿ ಪೊಲೀಸರು ಮುಂದಾಗಿ ಯಾವುದೇ ಅಡ್ಡಿ ಆತಂಕವಿಲ್ಲದೆ ಸರ್ವೆ ಕಾರ್ಯ ನಡೆಸಿಕೊಟ್ಟರು ರಸ್ತೆ ಪಾತ್ರ ಇನ್ನು ರಸ್ತೆ ಪಕ್ಕದಲ್ಲಿರುವ ಜಮೀನಿನ ರೈತರು ಮುಂದಿನ ರೈತರಿಗೆ ಹೋಗಲು ಬಂಡಿ ದಾರಿ ಬಿಟ್ಟುಕೊಡೋದರಿಂದ ಹೊಲಗಳಿಗೆ ಗೊಬ್ಬರಗಳನ್ನು ಸಾಗಿಸಲು ಹಾಗೂ ರೈತರು ಬೆಳೆದ ಬೆಳೆಗಳನ್ನು ಮಾರುಕಟ್ಟೆಗೆ ಸಾಗಿಸಲು ಅನುಕೂಲವಾಗಲಿದೆ ಅಂತ ಸರ್ವೆ ಅಧಿಕಾರಿ ಖಾದರ್ ಸಾಬ್ ಸಲಹೆ ನೀಡಿದರು

ಮಾಡ್ಕೋಬೇಡ ಅಲ್ಲಿ ಕಾನೂನಿದೆ ಕಾನೂನು ಇದೆ ಓಹೋ ಆಗ್ತಕೊಂಡು ಹೋಗ್ಬೇಡ ನೀನು ಹೇಳು ನಾನು ಹೇಳುತ್ತೇನೆ ನಾನು ಹೇಳು ನೀನು ಒಂದು ಮಾತು ಹೇಳುತ್ತೇನೆ ಏಳು ಗೊಲ್ಸ್ಲೇಸ್ತಕನ

ಇಲ್ಲ ಇಲ್ಲ ಮಾಡೋದು ಅದೇ ಪುಟ್ಟ ಅಯ್ತಾ ಇಲ್ಲ ಸಂಸಾರೂಲಿ ಪತ್ತಿಪ್ಪ ಅಡಿಗಿ ಪತ್ತಿಪಟ್ಟೆ బామే బా ఇల్లి పేరు చెప్పారు కూడా ఉండరు లే అడిగారు పాత్ర అట్ల చెప్పించాడుగా ఉంటాయి కదా అట్లా కూడా చెప్పిస్తారేమే అడిగారు చెప్పా కదా మళ్ళా వెళ్ళిపోతుంది ఇట్లా ఇట్లా ఉండదు ఇట్లా ఇదే ఉండేది దీంట్లో మనసు అందుక